ಹಾಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದ್ಭುತವಾಗಿರುವಂತ ಸಮಯ ಈ ದಿನ. ವಿಶೇಷವಾಗಿ ದೇವರ ವಾಕ್ಯ ನಮ್ಮ ಕೂಡ ಮಾತಾಡ್ಲಿಕ್ಕೆ Zac Ministries two hundred Sunday service ಮಾಡುವಂತೆ ದೇವರು ಕೃಪೆ ಕೊಟ್ಟಿದ್ದಾರೆ. ಇನ್ನೂರು ವಾರಗಳು ಬಹು ಒಂದು ಸುಲಭವಾಗಿ ಇರುವಂತ ಒಂದು ಮಾತಲ್ಲ. ಯಾಕೆ ಅಂತಂದ್ರೆ ದೇವರು ಮೊದಲನೇ ವಾರದಿಂದ ಹಿಡಿದು ಇಲ್ಲಿವರೆಗೂ ನಮ್ಮನ್ನ ಫೇತ್ಫುಲ್ ಆಗಿ ನಡೆಸಿದ್ದಾರೆ. ಅನೇಕ ಒಂದು ಭಾಗಗಳಲ್ಲಿ ದೇವರು ನಮ್ಮ ಕೈ ಬಿಡದೆ ದೇವರು ನಮ್ಮನ್ನ ನಡೆಸುತ್ತಾ ಬಂದಿದ್ದಾರೆ. ಅದಕ್ಕಾಗಿ ಇನ್ನೂರನೇ ವಾರದಲ್ಲಿ ನಾನು ದೇವರಿಗೆ ಎಲ್ಲಾ ಮಹಿಮೆಯನ್ನು ನಾನು ಸಲ್ಲಿಸುವಂತವನಾಗಿದ್ದೇನೆ. ಇನ್ನೂರು ವಾರ ದೇವರು ನಮ್ಮನ್ನ ಫೇತ್ಫುಲ್ ಆಗಿ ಒಂದು ಸರ್ವಿಸ್ ಅನ್ನ ನಡೆಯುವಂತೆ ಕೃಪೆ ಕೊಟ್ಟಿದ್ದಾರೆ. ಈ ಒಂದು ದಿನ ಇನ್ನೂರನೇ ವಾರ ಇರುವುದರಿಂದ ನಾವು ದೇವರನ್ನ ಬಹಳವಾಗಿ ಕೊಂಡಾಡುವಂತವರಾಗಿದ್ದೇವೆ. ಹಾಗಾಗಿ ಈ ಒಂದು ದಿನ ದೇವರು ನಮ್ಮ ಕೂಡ ವಾಕ್ಯದ ಮುಖಾಂತರವಾಗಿ ಕೂಡ ವಿಶೇಷವಾಗಿ ಮಾತಾಡ್ಲಿಕ್ಕಿದ್ದಾರೆ. ಅನೇಕ ಒಂದು ವಚನಗಳನ್ನು ನಮಗೆ ಮಾತಾಡುವಾಗ, ಅನೇಕ ಒಂದು ಆತ್ಮಿಕವಾಗಿರುವಂತ ವಿಚಾರಗಳನ್ನು ನಾವು ಮಾತಾಡುವಾಗ ಖಂಡಿತವಾಗ್ಲೂ ಈ ಒಂದು ವಚನಗಳು ನಮ್ಮ ಒಂದು ಆತ್ಮಿಕ ಜೀವಿತಕ್ಕೆ ಒಂದು ದೊಡ್ಡ ಒಂದು ಆಶೀರ್ವಾದವನ್ನ ಮಾಡ್ಲಿಕ್ಕಿದೆ. ಹಾಲೆಲೂಯ. ಈ ಒಂದು ದಿನ ದೇವರು ನಮ್ಮ ಕೂಡ ಮಾತಾಡ್ತಿರುವಂತ ವಿಚಾರ ಏನು ಅಂತಂದ್ರೆ, ನೋಡ್ರಿ, ನಮ್ಮ ಒಂದು ಜೀವಿತದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಏನು ಅಂತಂದ್ರೆ, ಎನಿಥಿಂಗ್, ಯಾವುದೇ ಒಂದು ವಿಚಾರದಲ್ಲಿ ನಾವು ಮುಂದೆ ಹೋಗ್ಬೇಕು ಅಂತಂದ್ರೆ you need to face God. Hallelujah. ನೀನು ದೇವರನ್ನ ಎದುರುಗೊಳ್ಳಬೇಕು, ನೀನ್ ದೇವರ ಮುಖಾಮುಖಿಯಾಗಬೇಕು, ದೇವರೊಟ್ಟಿಗೆ ಒಡನಾಟ ಮಾಡಬೇಕು, ದೇವರೊಟ್ಟಿಗೆ ಹೋರಾಟ ಮಾಡಬೇಕು. ದೇವರೊಟ್ಟಿಗೆ ನೀನು ಮುಂದೆ ಹೋಗುವಾಗ you have a breakthrough in every part of your life ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ನಮ್ಮ ಜೀವಿತದಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಮುಂದೆ ಹೋಗಬೇಕು, ಒಂದು ಎಲಿವೇಶನ್ ಬೇಕು ಎಂದು ಎಂಬುದಾಗಿ ನಾವು ಚಿಂತಿಸುವಾಗ ಈ ದಿನ ನಾವು ಅರ್ಥ ಮಾಡ್ಕೊಳ್ಬೇಕು, before elevation you need to encounter the living God ಎಂಬುದಾಗಿ ಅರ್ಥ ಮಾಡ್ಕೊಳ್ಳೋಣ. ನಾವು ವಿಶ್ವಾಸಿಯಾಗಿದ್ದು ನಾವು ದೇವರ ಮೇಲೆ ನಂಬಿಕೆ ಇಟ್ಟು ದೇವರೊಂದಿಗೆ ನಡೆದು ನಾವು ವಾಕ್ಯವನ್ನ ಓದಿ ನಾವು ಪ್ರಾರ್ಥನೆ ಮಾಡುವಾಗ ಇಷ್ಟಕ್ಕೆ ಮುಗ್ದು ಹೋಗುವುದಿಲ್ಲ. ಆದ್ರೆ ಅದಕ್ಕಿಂತ ವಿಶೇಷವಾಗಿದೆ, ನೀನು ದೇವರೊಟ್ಟಿಗೆ ಹೋರಾಟ ಮಾಡುವಂತ ವ್ಯಕ್ತಿಯಾಗಿರಬೇಕೆಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬಹುದಾಗಿದೆ. ನೋಡ್ರಿ, ಈ ಒಂದು ದಿನ ನಾವು ಕಲಿತಿರುವಂತ ಟಾಪಿಕ್ ಹೆಸರು ಬಂದು ಪೆನಿಯೇಲ್ ಎಂಬುದಾಗಿ, ದೇವರ ಮುಖ. ಪೆನಿಯೇಲ್ ಅಂತ ಹೇಳುವಾಗ ದೇವರ ಮುಖ ಎಂಬುದಾಗಿ ನಾವು ನೋಡ್ಕೊಳ್ಬಹುದಾಗಿದೆ. ಎಲ್ಲಿ ಬರ್ತದೆ ಅಂತಂದ್ರೆ ಸತ್ಯವೇದದಲ್ಲಿ ಆದಿಕಾಂಡ ಮೂವತ್ತೆರಡನೇ ಅಧ್ಯಾಯ ಮೂವತ್ತನೇ ವಚನ ನಾವು ವಾಕ್ಯ ಓದುವಾಗ ನಾವು ವಾಕ್ಯ ಈ ರೀತಿಯಲ್ಲಿ ಹೇಳ್ತದೆ.
ಯಾಕೋಬನು, ನಾನು ದೇವರನ್ನೇ ಪ್ರತ್ಯಕ್ಷವಾಗಿ ನೋಡಿದೆನಲ್ಲ, ಆದರೂ ನನ್ನ ಪ್ರಾಣ ಉಳಿದಿದೆ ಅಂದುಕೊಂಡು ಆ ಸ್ಥಳಕ್ಕೆ ಪೆನೀಯೇಲ್ ಎಂದು ಹೆಸರಿಟ್ಟನು.
ಹಾಲೆಲೂಯ. ನೋಡ್ರಿ, ಇಲ್ಲಿ ವಾಕ್ಯ ನಾವು ಅರ್ಥ ಮಾಡಿಕೊಳ್ಬೇಕು. ಯಾಕೋಬನು ದೇವರನ್ನ ಪ್ರತ್ಯಕ್ಷನಾಗಿ ನೋಡಿದೆ ಅಂತ ಹೇಳಿ ಆ ಒಂದು ಸ್ಥಳಕ್ಕೆ ಪೆನಿಯೇಲ್ ಎಂಬುದಾಗಿ ಹೆಸರು ಇಡ್ತಾ ಇರೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದಾಗಿದೆ. ಈ ದಿನ ನಮ್ಮ ಜೀವಿತದಲ್ಲಿಯೂ ಕೂಡ ಒಂದು ಸ್ಥಳ, ಒಂದು ವಿಚಾರ, ಒಂದು ಘಟನೆ ನಡೆಯಬೇಕಾಗಿದೆ. ಏನು ಅಂತಂದ್ರೆ ಪೆನಿಯೇಲ್ ಎಂಬುದಾಗಿ. ಹಾಲೆಲೂಯ. ಪೆನಿಯೇಲ್ ಅಂತ ಹೇಳಿದ್ರೆ ಫೇಸ್ ಆಫ್ ಗಾಡ್, ದೇವರ ಮುಖ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬಹುದಾಗಿದೆ. ನಮ್ಮ ಜೀವಿತದಲ್ಲಿ ಕೂಡ ನಾವು ಹಾದು ಹೋಗುವಂತ ಕ್ಷೇತ್ರಗಳಲ್ಲಿ we need to encounter God ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಳೋದು. ಪೆನಿಯೇಲ್ ಅಂತ ಹೇಳುವಾಗ ಏನಂತೆ, ಫೇಸ್ ಆಫ್ ಗಾಡ್. ಈ ದಿನ ನಾವು ಅರ್ಥ ಮಾಡ್ಕೊಳ್ಳೋಣ, ಯಾಕೊಬ್ಬನ ಒಂದು ಸಿಚುವೇಶನ್ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ದಿನ ನಾನು ನೀನು ಈ ವಾಕ್ಯವನ್ನ ಅರ್ಥ ಮಾಡಿಕೊಳ್ಳುವಾಗ ನಮಗೆ ನಮ್ಮ ಜೀವಿತದಲ್ಲಿ, ನಮ್ಮ ಒಂದು ಯಾವುದೇ ಒಂದು ಕ್ಷೇತ್ರದಲ್ಲಿ ಮುಂದೆ ಹೋಗುವಕ್ಕಾಗಿ ನಮ್ಗೆ ಒಂದು ಅಡೆತಡೆಗಳು ಇರುವುದಾದ್ರೆ God is going to break it through this word ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಳೋಣ. ನೋಡ್ರಿ, ಯಾಕೋಬನನು ಲಾಬಾನನ ಮನೆಗೆ ಹೋಗಿದ್ದಾನೆ. ಸುಮಾರು ಇಪ್ಪತ್ತು ವರ್ಷಗಳು ಅವನು ಯಾಕೋಬನ ಮನೆಯಲ್ಲಿ ಇಪ್ಪತ್ತು ವರ್ಷ ಅವನೇನ್ ಮಾಡ್ತಾನೆ, ಒಂದು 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 ಆಳಾಗಿ ಕೆಲಸ ಮಾಡ್ತಾನೆ. ಅದಾದ್ಮೇಲೆ ಅವನು ಅಲ್ಲಿಂದ ಅವರ ಒಂದು ಹೆಂಡತಿಯರನ್ನ, ಅವರ ಮಕ್ಕಳನ್ನ ಕರೆದುಕೊಂಡು ಅವನೇನ್ ಮಾಡ್ದ, ಲಾಬಾನನಿಗೆ ಹೇಳ್ದಿರೋ ರೀತಿಯಲ್ಲಿ ಬಂದುಬಿಟ್ಟ. ಹೇಳ್ಬಿಟ್ಟಿದ್ರೆ ಎಲ್ಲಿ ಅವನು ನನಗೆ ಹೋಗೋಕೆ ಬಿಡೋದಿಲ್ಲ ಎಂಬುದಾಗಿ ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದಾನೆ. ಬಂದ ಮೇಲೆ ಅವನು ಎಲ್ಲಿಗೆ ಹೋಗ್ತದೆ ಅಂದ್ರೆ ಅವನ ತಂದೆಯ ಮನೆ ಇರುವಂತ ಒಂದು ದೇಶಕ್ಕೆ ಅವನು ಹೋಗುತ್ತಾ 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 ಹೋಗುವಂತ ಇರುವಂತ ಒಂದು ಸಮಯದಲ್ಲಿಯೇ ಅವನು ಮೊದಲೇ ಅವ್ರ ಅಣ್ಣನಿಗೆ ವಂಚನೆ ಮಾಡಿ ಆಶೀರ್ವಾದವನ್ನ ತೆಗೆದುಕೊಂಡಿದ್ದ. ಚೊಚ್ಚಲನಿಗೆ ಆಶೀರ್ವಾದ ಹೋಗಬೇಕಾಗಿತ್ತು, ಫಸ್ಟ್ ಬಾರ್ನ್ಗೆ ಆಶೀರ್ವಾದ ಹೋಗ್ಬೇಕಾಗಿತ್ತು. ಆದ್ರೆ ಆಶೀರ್ವಾದ ಏನ್ ಮಾಡ್ದ ಅಂತೆ, ಯಾಕೋಬನು ತಗೊಂಡ. ಏನಂತ ಹೇಳಿ ಅಂತಂದ್ರೆ ನಾನು ಏಸಾವ್ ಅಂತ ಹೇಳ್ತಾ ಇದ್ದಾನೆ. ಅವ್ರ ತಂದೆ ಇಸಾಕನಿಗೆ ಕಣ್ಣು ಕಾಣದಿರುವಂತ ಕಾರಣ ಅವನೇ ಆಶೀರ್ವಾದವನ್ನು ತೆಗೆದುಕೊಂಡಿರುವಂತ. ಇದಕ್ಕೆಲ್ಲ ಕಾರಣ ನಮ್ಗೆ ಗೊತ್ತಿರ್ತದೆ. ಏನು ಅಂತ ಹೇಳಿದ್ರೆ ಅವರ ತಾಯಿ ರೆಬೆಕಾಳು ಮಾಡಿರುವಂತದ್ದು, ನಿನಗೆ ಮಗನೇ ನಿನಗೆ ಶಾಪ ಬರುವುದಾದ್ರೆ ನನಗೆ ಇರ್ಲಿ, ನಿನಗೆ ಆಶೀರ್ವಾದ ಬರ್ಲಿ. ಯಾಕೆ ಅಂತಂದ್ರೆ ಯಾಕೋಬನು ಹೇಳ್ತಾನೆ, ನನ್ನ ತಂದೆ ನನ್ಗೆ ಯಾರು ಅಂತ ಗೊತ್ತಾಗ್ಬಿಟ್ರೆ ಆಶೀರ್ವಾದ ಅಲ್ಲ ಅಮ್ಮ, ಶಾಪ ಕೊಡ್ತಾರೆ ಅಂತ ಹೇಳುವಾಗ ಶಾಪ ನನ್ಗಿರ್ಲಿ ಮಗನೇ, ಅದು ನಿನ್ಗೆ ಆಶೀರ್ವಾದ ಇರ್ಲಿ ಅಂತ ಹೇಳಿ ತಂದೆಯನ್ನು ವಂಚನೆ ಮಾಡಿ, ಅಣ್ಣನನ್ನು ವಂಚನೆ ಮಾಡಿ ಇವನು ಆಶೀರ್ವಾದ ತಕೊಂಡ ಎಂಬುದಾಗಿ ನಾವು ನೋಡ್ಕೊಳ್ಬೋದಾಗಿದೆ. ಯಾಕೋಬನು ಅಂದ್ರೆ ಹಿಮ್ಮಡಿ ಹಿಡ್ಕೊಂಡು ಬಂದಿರುವಂತಹವನು. ಅವನ ವಾಕ್ಯವನ್ನ ನಾವು ನೋಡುವುದಾದ್ರೆ ಹೊಟ್ಟೆಯಲ್ಲಿಯೇ ಮಕ್ಕಳು ಜಗಳ ಮಾಡ್ತಾ ಇದ್ರು, ಅವಳಿ ಜವಳಿ ಮಕ್ಕಳು. ಅವ್ರು ಹುಟ್ಟುವಾಗಲೇ ಏನಾಯ್ತಂತೆ, ಮೊದಲು ಹುಟ್ಟಬೇಕಾಗಿದ್ದು ಯಾಕೋಬ ಅಂತ ನೋಡ್ಕೊಳ್ವು. ಯಾಕಂತಂದ್ರೆ ಅವನ ಕಾಲು ಹಿಮ್ಮಡಿಯನ್ನು ಹಿಡ್ಕೊಂಡು ಬಂದ ಎಂಬುದಾಗಿ ನಾವು ನೋಡ್ಕೊಳ್ಬೋದಾಗಿದೆ. ಆದ್ರೆ ಯಾಕೋಬನು ಹುಟ್ಟಿದಾಗ ದೇವರ ಚಿತ್ತದ ಅನುಸಾರವಾಗಿ ಅವನ ಆಶೀರ್ವಾದವನ್ನು ಪಡೆದುಕೊಂಡ ಎಂಬುದಾಗಿ ನಾವು ನೋಡ್ಕೊಳ್ಬೋದಾಗಿದೆ. ಯಾಕೆ ಅಂತಂದ್ರೆ ಏಸಾವನು ಹುಟ್ಟಿದ ಮೇಲೆ ಅವನು ಏನ್ ಮಾಡ್ದ ಅಂತೆ, ಅವನ ಚೊಚ್ಚಲತನವನ್ನ ಕೂಡ ಅವನು ಮಾರಿಬಿಟ್ಟ. ಅವನ್ ಯಾವುದೇ ರೀತಿಯಲ್ಲಿ ಒಂದು ಆಶೀರ್ವಾದದ ಮೇಲೆ ಅವನಿಗೆ ಇಂಟ್ರೆಸ್ಟ್ ಇದ್ದಿಲ್ಲ. ಆದ್ರೆ ಯಾಕೋಬನು ಏನ್ ಮಾಡ್ತಾ, ತಾಯಿಯ ಬಳಿ ಬೆಳೆಯುವಾಗ ತಾಯಿಗೆ ಯಾಕೋಬನು ಅಂದ್ರೆ ಇಷ್ಟ. ಯಾಕೆ ಅಂತಂದ್ರೆ ಅಬ್ರಹಾಂ ಇಸಾಕೆ ಮಾಡಿದಂತ ವಾಗ್ದಾನ ಇವಾಗ ಯಾಕೋಬನಿಗೆ ಬರಬೇಕಾಗಿದೆ, ಯಾಕೋಬನ ಮೇಲೆ ದೇವರ ಚಿತ್ತ ನೆರವೇರಬೇಕಾಗಿದೆ. ಹಾಗಾಗಿ ಅವನು ಏನ್ ಮಾಡ್ತಾ ಇದ್ದಾನಂತೆ, ನಾನು ಏಸಾವ ಅಂತ ಹೇಳಿ ಆಶೀರ್ವಾದವನ್ನು ತೆಗೆದುಕೊಂಡಿದ್ದಾನೆ. ಆದ್ರೆ ಈ ಒಂದು ಹಿಸ್ಟ್ರಿ ಮುಗ್ದೋಗಿದೆ, ಇಪ್ಪತ್ತು ವರ್ಷಗಳಾಗಿದೆ. ಇವಾಗ ಯಾಕೋಬ ಏನ್ ಮಾಡ್ತಾ ಇದ್ದಾನೆ, ಅಣ್ಣನ ಮನೆ ಕಡೆ ಬರ್ತಾ ಇದ್ದಾನೆ, ತಂದೆಯ ಮನೆ ಕಡೆ ಬರ್ತಾ ಇದ್ದಾನೆ, ತಂದೆಯ ದೇಶಕ್ಕೆ ಬರ್ತಾ ಇದ್ದಾನೆ. ಹೇಗೆ ಬರ್ತಾ ಇದ್ದಾನೆ ಅಂತಂದ್ರೆ ಬಹು ಐಶ್ವರ್ಯವಂತನಾಗಿ ಬರ್ತಾ ಇದ್ದಾನಂತೆ. ಅವನ ಆಶೀರ್ವಾದ ಸಿಕ್ಕಿದ ತಕ್ಷಣನೇ ಅವನು ಆ ಒಂದು ಸ್ಥಳವನ್ನೇ ಬಿಟ್ಟು ಓಡಿ ಹೋಗಬೇಕಾಗಿರುವಂತ ಪರಿಸ್ಥಿತಿ ಬಂದಿತ್ತು. ಅವನೊಂದು ಕೋಲು ಮಾತ್ರ ಹಿಡ್ಕೊಂಡು ಹೋದ. ಆದ್ರೆ ವಾಪಸ್ ಬರುವಾಗ ಎರಡು ಪಾಳೆಯಗಳ ಒಡೆಯನಾಗಿ ಬರ್ತಾ ಇದ್ದಾನೆ. ದೇವರು ಅವನ ಆಶೀರ್ವಾದ ಅವನ ಮೇಲೆ ಇತ್ತು. ಮತ್ತು ನಾವು ಅರ್ಥ ಮಾಡ್ಕೊಳ್ಬೇಕು, ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂದ್ರೆ ಇಮಿಡಿಯೇಟ್ ಆಗಿ ಆಶೀರ್ವಾದ ಆಗುವುದಿಲ್ಲ, ಅದಕ್ಕೆ ಸಮಯ ತೆಗೆದುಕೊಳ್ತದೆ. ಅದಕ್ಕೆ ನೀನು ಒಂದು ನಂಬಿಕಸ್ತಿಕೆ, ಅದಕ್ಕೆ ನೀನು ದೇವರ ಮೇಲೆ ಇಟ್ಟಿರುವಂತ ಒಂದು ಏನಂತ ಹೇಳಿ ಒಂದು ನಂಬಿಕೆ ಎಲ್ಲವೂ ಕೂಡ ಏನಾಗ್ತದಂತೆ, ಒಂದು ಪರೀಕ್ಷೆಯ ಒಂದು ಒಂದು ಒಳಪಡ್ತದೆ ಎಂಬುದಾಗಿ ನಾವು ನೋಡ್ಕೊಳ್ಬೋದಾಗಿದೆ. ಆದ್ರೆ ಯಾಕೋಬನ ಅಲ್ಲಿ ಹೋದಾಗ ಕೂಡ ಅವನೇನಿದ್ದ ಅಂತಂದ್ರೆ ಈ ಲಾಬಾನನ ಬಳಿ ಎಲ್ಲದಕ್ಕೂ ಫೇತ್ಫುಲ್ ಆಗಿ ಇದ್ದ. ದೇವರು ಯಾಕೋಬನನ್ನ ಆಶೀರ್ವಾದ ಮಾಡಿದ್ರು. ಅವನು ಬರುವಾಗ ಐಶ್ವರ್ಯವಂತನಾಗಿದ್ದ, ಅವನು ಬರುವಾಗ ಎರಡು ಪಾಳೆಯಗಳ ಒಡೆಯನಾಗಿದ್ದ. ಆದ್ರೆ ಏನಾಗಿದೆ ಅಂತಂದ್ರೆ ಇವಾಗ ಅವನು ಫೇಸ್ ಮಾಡ್ಬೇಕಾಗಿರುವಂತದ್ದು ಅವರ ಅಣ್ಣ ಏಸಾವನನ್ನ. ಹಾಲೆಲೂಯ. ಈ ಒಂದು ಒಂದು ಸಮಯದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಯಾಕೋಬನು ಎಲ್ಲ ಇದೆ, ಆದ್ರೆ ಒಂದು ಒಂದು ವಿಚಾರ ಅವನ ಮುಂದೆ ಇದೆ. ಇಪ್ಪತ್ತು ವರ್ಷದ ಹಿಂದೆ ಅಣ್ಣನ ಹೆಸರು ಹೇಳಿ ನಾನು ಆಶೀರ್ವಾದ ತಗೊಂಡಿದ್ದೆ, ಇವಾಗ ನನ್ನ ದೇವರಿಗೆ ಲೆಕ್ಕ ಕೊಡ್ಬೇಕು, ಇವಾಗ ನನ್ನ ಅಣ್ಣನಿಗೆ ಲೆಕ್ಕ ಕೊಡ್ಬೇಕು, ಇವಾಗ ನನ್ನ ತಂದೆಗೆ ಲೆಕ್ಕ ಕೊಡ್ಬೇಕು, ಏನ್ ಮಾಡೋಣ, ಅವ್ನ್ ಬರ್ತಾ ಇದ್ದಾನೆ, ಅವ್ನ್ ಬರ್ತಾ ಇದ್ದಾನೆ. ಹಾಗಾಗಿ ಅವನ್ ಏನ್ ಮಾಡ್ದ ಅಂತೆ, ಏಸಾವನು ನಾನೂರು ಜನ ಸಮೇತವಾಗಿ ಅವನೇನ್ ಮಾಡ್ತಾ ಇದ್ದಾನಂತೆ, ಯಾಕೋಬನನ್ನ ಎದುರುಗೊಳ್ಳುವುದಕ್ಕಾಗಿ, ಅವರ ತಮ್ಮನನ್ನ ಎದುರುಗೊಳ್ಳುವುದಕ್ಕಾಗಿ ಇಪ್ಪತ್ತು ವರ್ಷಗಳು ಆದ ಮೇಲೆ ಅವನು ಬರ್ತಾ ಇದ್ದಾನೆ ಎಂಬುದಾಗಿ ನಾವು ನೋಡ್ಕೊಳ್ಬೋದಾಗಿದೆ. ಈ ದಿನ ನಾವು ಇದು ಒಂದು ಒಂದು ಸ್ಟೋರಿಯನ್ನ ನಾವು ಅರ್ಥ ಮಾಡ್ಕೊಂಡಿದ್ದೇವೆ, ಒಂದು ಬ್ಯಾಕ್ ಗ್ರೌಂಡ್ ಹಿಸ್ಟ್ರಿಯನ್ನ ನಾವು ಅರ್ಥ ಮಾಡ್ಕೊಂಡಿದ್ದೇವೆ. ಇದು ಇವಾಗ ಏನಾಗಿದೆ, ಅವರಣ್ಣ ನಾನೂರು ಜನರ ಸಮೇತವಾಗಿ ಬರ್ತಾ ಇದ್ದಾನೆ. ಯಾಕೋಬನ ಒಳಗಡೆ ಏನ್ ವಿಚಾರ ಅಂತಂದ್ರೆ, ನಮ್ಮಣ್ಣ ಬಂದು ನನ್ನನ್ನು ಕೊಂದು ಹಾಕ್ತಾನೆ, ನನ್ನನ್ನು ಸಾಯಿಸಿ ಹಾಕ್ತಾನೆ, ನನ್ನನ್ನ ಸಾಯಿಸಿದ್ರೆ ಪರವಾಗಿಲ್ಲ, ನನಗೆ ಮಕ್ಕಳಿದ್ದಾರೆ, ನನ್ನ ಹೆಂಡತಿ ಇದ್ದಾರೆ, ನನ್ನ ನಂಬಿಕೊಂಡು ಬಂದವರಿದ್ದಾರೆ, ನನ್ನ ಆಳುಗಳಿದ್ದಾರೆ, ನನಗೆ ಆಸ್ತಿ ಇದೆ, ಎಲ್ಲವೂ ನಷ್ಟವಾಗಿ ಹೋಗ್ತದೆ, ನನ್ನ ಲಾಭನಿಂದ ಓಡಿ ಬಂದು ಇಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ, ಇಲ್ಲಿ ನಾನು ಸತ್ತು ಹೋಗ್ತೇನಲ್ಲ ಅಂತ ಹೇಳಿ ಅವನ ಮನಸ್ಸಿನಲ್ಲಿ ಗೊಂದಲ ಉಂಟಾಗಿದೆ. ಅವನ ಒಂದು ವಿಚಾರ ಏನಂತಂದ್ರೆ, ನಮ್ಮಣ್ಣ ನಮ್ಮನ್ನೆಲ್ಲ ಕೂಡ ಸಾಯಿಸಿ ಬಿಡ್ತಾನಲ್ಲ, ನನ್ನ ಆಶೀರ್ವಾದ ತೆಗೆದುಕೊಂಡು ಬಂದ್ಬಿಟ್ಟೆ ಅಲ್ಲ ಅಂತ ಹೇಳಿ ಅವನ ಒಳಗಡೆ ಗೊಂದಲ ಸ್ಟಾರ್ಟ್ ಆಗಿದೆ. ಹಾಲೆಲೂಯ. ಈ ಒಂದು ಸಮಯದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಯಾವಾಗ ನಮ್ಮ ಒಂದು ಸಿಚುವೇಶನ್ಸ್ ಒಂದು ಗೊಂದಲವಾಗಿರುವಂತ ಒಂದು ಪರಿಸ್ಥಿತಿಗಳಿಗೆ ನಾವು ಹಾದು ಹೋಗ್ತಾ ಇದ್ದೇವೆ, that is where you need a Peniel. Hallelujah. You need to encounter God, you need the face of God ಎಂಬುದಾಗಿ ಅರ್ಥ ಮಾಡ್ಕೊಳ್ಬೋದಾಗಿ. ಈ ದಿನ ಕೂಡ ನಮ್ಮ ಮೆಸೇಜ್ ಪೆನಿಯೇಲ್ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೋದಾಗಿದೆ. ನೋಡಿ, ಪ್ರತಿಯೊಂದು ಕ್ರಿಶ್ಚಿಯನ್ಸ್ ಕೂಡ, ಪ್ರತಿಯೊಂದು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಿರುವಂತ ವಿಶ್ವಾಸಿಗಳು ತಮ್ಮ ಒಳಗಡೆ ಒಂದು ಹೋರಾಟ ಇರ್ತದೆ, ದೇವರೊಟ್ಟಿಗೆ ಒಂದು ಹೋರಾಟ ಇರ್ತದೆ. ಅವರು ದೇವರೊಟ್ಟಿಗೆ ಹೋರಾಟ ಮಾಡುವಾಗ ಅವರ ಹೋಟ ಹೋರಾಟದಲ್ಲಿ ಜಯ ತೆಗೆದುಕೊಳ್ಬೇಕು ಅಂತಂದ್ರೆ ಅವರು ಯಾಕೋಬನು ಹೋರಾಡಿದಂತೆ ಅವರು ಹೋರಾಡಬೇಕು ಎಂಬುದಾಗಿ ದೇವರು ಈ ದಿನ ನಮ್ಮ ಕೂಡ ಮಾತಾಡ್ತಾ ಇದ್ದಾರೆ. ಅವನು ಯಾರು ಇಲ್ಲದೆ ಇರುವಂತ ಒಂದು ಸ್ಥಳದಲ್ಲಿ ಏಕಾಂತವಾಗಿ ಯಾಕೋಬನು ಏನು ಮಾಡ್ದ ಅಂತಂದ್ರೆ, ತನ್ನ ಕುಟುಂಬವನ್ನ, ತನ್ನ ಎಲ್ಲಾ ಒಂದು ಆಸ್ತಿಯನ್ನ ಬಿಟ್ಟು ಸ್ವಲ್ಪ ದೂರ ಹಾಗೆಯೇ ನಡೆದುಕೊಂಡು, ರಾತ್ರಿ ಹಾಗೆ ನಡೆದುಕೊಂಡು ಹೋಗ್ತಾ ಇದ್ದಾನೆ. ಯಾಕೋಬನ ಒಳಗಡೆ ಚಿಂತೆ ಇದೆ, ಯಾಕೋಬನ ಒಳಗಡೆ ಒಂದು ಪರಿಸ್ಥಿತಿ ಕರೆಕ್ಟ್ ಆಗಿ ಇಲ್ಲ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಅವನು ನೋಡ್ತಾ ಇದ್ದಾನೆ ಒಂದು ವ್ಯಕ್ತಿ ಓಡಿ ಬರ್ತಾ ಇರುವುದನ್ನ. ಹಾಲೆಲೂಯ. ಈ ದಿನ ನಾವು ಅರ್ಥ ಮಾಡ್ಕೊಳ್ಬೇಕು, ನಿನ್ನ ಪರಿಸ್ಥಿತಿ ಕೂಡ ಕೀಳಾಗಿರುವಾಗ, ಕೆಟ್ಟದಾಗಿರುವಾಗ, ಏನು ಸಹಾಯ ನಿನಗೆ ಸಿಕ್ಕುತ್ತಾ ಇಲ್ಲ ಅಂತ ಹೇಳುವಾಗ ದೇವರ ಒಟ್ಟಿಗೆ ಸಮಯ ಕಳೆದುವುದನ್ನ ನಾವು ಕಲಿಯಕೊಳ್ ಕಲಿತುಕೊಳ್ಳಬೇಕು. ಯಾಕೆ ಅಂದ್ರೆ ಯಾಕೋಬನಿಗೆ ಗೊತ್ತಾಯ್ತು, ನಾಳೆ ಬೆಳಿಗ್ಗೆ ಏನ್ ಬೇಕಾದ್ರೂ ನನ್ನ ಪರಿಸ್ಥಿತಿ ಆಗ್ಬೋದು, ಆದ್ರೆ ನನಗಿರುವಂತ ಸಮಯ ಒಂದು ರಾತ್ರಿ. ಈ ರಾತ್ರಿಯಲ್ಲಿ ಏನು ಬೇಕಾದ್ರೂ ಆಗಬಹುದು. ಈ ರಾತ್ರಿಯಲ್ಲಿ ನನ್ನ ಇತಿಹಾಸವನ್ನ ಬದಲಾಯಿಸಿಕೊಳ್ಳುತ್ತೇನೆ, ಈ ರಾತ್ರಿಯಲ್ಲಿ ನನ್ನ ಆಶೀರ್ವಾದವನ್ನ ಬದಲಾಯಿಸಿಕೊಳ್ಳುತ್ತೇನೆ, ಈ ರಾತ್ರಿಯಲ್ಲಿ ನನಗೆ ನಾಳೆ ಬೆಳಿಗ್ಗೆ ಸಂಭವಿಸುವಂತ ಕಷ್ಟಗಳನ್ನ, ನಾಳೆ ಬೆಳಿಗ್ಗೆ ಸಂಭವಿಸುವಂತ ವಿಚಾರಗಳನ್ನ ಬದಲಾಯಿಸಿಕೊಳ್ಳುವುದಕ್ಕಾಗಿ ಒಂದು ರಾತ್ರಿ, ಒಂದು ಅವಕಾಶ ಇದೆ ಎಂಬುದಾಗಿ ಅವನು ಮನಸ್ಸಿನಲ್ಲಿ ನೆನೆಸಿಕೊಂಡು, ಅವನು ಅರ್ಥ ಮಾಡಿಕೊಂಡು ಕುಟುಂಬವನ್ನು ಒಂದು ಕಡೆ ಬಿಟ್ಟು ಏಕಾಂತವಾಗಿ ಹೊರಟಿದ್ದಾನೆ. ನಾವು ಕೂಡ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಕೂಡ ನಮಗೆ ಕೂಡ ಯಾವುದೇ ರೀತಿಯಾದಂತಹ ಗೊಂದಲಗಳು ಉಂಟಾಗುವಾಗ ನಮಗೆ ಕೂಡ ಒಂದು ಸಮಯವಿರ್ತದೆ. ಆ ಸಮಯ ಯಾವುದು ಅಂತಂದ್ರೆ ಪೆನಿಯೇಲ್, ದೇವರನ್ನ ಎದುರುಗೊಳ್ಳುವಂಥದ್ದು, ದೇವರೊಟ್ಟಿಗೆ ಹೋರಾಡುವಂಥದ್ದು, ದೇವರೊಟ್ಟಿಗೆ ಸಮಯ ಕಳೆಯುವಂಥದ್ದು. ಈ ದಿನ ನಾವು ಅರ್ಥ ಮಾಡ್ಕೊಳ್ಬೇಕು. ದೇವರು ನಮ್ಮ ಕೂಡ ವಿಶೇಷವಾಗಿ ಮಾತಾಡ್ತಿರುವಂತ ವಿಚಾರ ಏನು ಅಂತಂದ್ರೆ, ಅದು ಯಾಕೋಬನ ಒಬ್ಬೊಟ್ಟಿಗನಾಗಿ ಹೋಗಿ ಅವನು ಸಮಯ ಕಳೆಯುವಾಗ ಅಲ್ಲಿ ದೇವರು ಬರ್ತಾ ಇದ್ದಾರೆ. ಒಂದು ಮನುಷ್ಯನು ಓಡ್ ಬರ್ತಾ ಇರುವಂತದ್ದು ಅವ್ರು ಯಾರು ಅಂತಂದ್ರೆ ದೇವರೆಂಬುದಾಗಿ ಅರ್ಥ ಮಾಡ್ಕೊಳ್ಬೋದಾಗಿದೆ. ನೋಡ್ರಿ, ಆ ವ್ಯಕ್ತಿ ಬರುವಾಗ ಯಾಕೋಬನ ಏನ್ ಮಾಡ್ದಂತೆ, ಹೋಗಿ ಆ ವ್ಯಕ್ತಿಯ ಜೊತೆ ಹೋರಾಟ ಮಾಡ್ತಾ ಇದ್ದಾನೆ. ಈ ರೆಸಲ್ಸ್ ವಿತ್ ಗಾಡ್ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅವನು ದೇವರೊಟ್ಟಿಗೆ ಹೋರಾಟ ಮಾಡ್ತಾ ಇದ್ದಾನೆ. ಈ ದಿನ ಅರ್ಥ ಮಾಡ್ಕೊಳ್ಬೇಕು, ಯಾಕೋಬನ ಹೋರಾಟ ಅದು ನಾರ್ಮಲ್ ಆಗಿದ್ದಿಲ್ಲ, ಸಾಮಾನ್ಯವಾಗಿ ಇದ್ದಿದ್ದಂಥದ್ದಲ್ಲ. ಯಾಕೋಬನ ಹೋರಾಟ ಹೇಗಿತ್ತು ಅಂತಂದ್ರೆ, ನೋಡ್ರಿ, ನಾವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಇರುವಂತ ಒಂದು ಸಂದೇಶ, ಇಲ್ಲಿ ಇರುವಂತ ಒಂದು ಮೆಸೇಜ್ ಏನು ಅಂತಂದ್ರೆ, ಯಾಕೋಬನು ತಂದೆಯಿಂದ ಆಶೀರ್ವಾದ ಅಂತ ಪಡ್ಕೊಂಡಿದ್ದ. ಆದ್ರೆ ಆ ಆಶೀರ್ವಾದ ಇಪ್ಪತ್ತು ವರ್ಷ ಆಗೋಗಿದೆ, ವ್ಯಾಲಿಡಿಟಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಏನಾಗಿದೆಯೋ ಇಲ್ವೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅದಕ್ಕಿಂತ ಒಂದು ಬೇರೆ ಒಂದು ಆಶೀರ್ವಾದ ಬೇಕಾಗಿದೆ. I need to get blessed from the Lord. ದೇವರಿಂದನೇ ಆಶೀರ್ವಾದ ತಗೊಳ್ಬೇಕಂತ ಅಲ್ಲಿ ನಿರ್ಧರಿಸ್ಬಿಟ್ಟಿದ್ದಾನೆ. ಅದಕ್ಕಾಗಿಯೇ ಬಂದಿದ್ದಾನೆ, ಆ ಒಂದು ಸ್ಥಳದಲ್ಲಿ ಇದ್ದಾನೆ. ಅಲ್ಲಿ ಒಂದು ವ್ಯಕ್ತಿ ಬರುವಾಗ ಆ ವ್ಯಕ್ತಿ ಜೊತೆ ಹೋರಾಡ್ತಾ ಇದ್ದಾನೆ, ಬೆಳಿಗ್ಗೆ ಆಗುವವರೆಗೆ ಹೋರಾಡ್ತಾ ಇದ್ದಾನೆ. ಆ ಒಂದು ಸಮಯದಲ್ಲಿ ಆ ಒಂದು ವ್ಯಕ್ತಿ ಹೇಳ್ತಾನಂತೆ, ಬೆಳಿಗ್ಗೆ ಆಗ್ತಾ ಇದೆ, ನನ್ಗೆ ಹೋಗಕ್ಕೆ ಬಿಡು ಅಂತ ಹೇಳುವಾಗ, ಇಲ್ಲ, ನೀನು ನನ್ನನ್ನ ಆಶೀರ್ವದಿಸುವವರೆಗೂ ನಾನು ನಿನ್ನನ್ನ ಬಿಡುವುದಿಲ್ಲ. ಹಾಲೆಲೂಯ. ಅದಕ್ಕೆ ಈ ಒಂದು ದಿನ ತಂದೆ ಆಶೀರ್ವಾದ ಮಾಡಿದ್ರಲ್ಲ, ಏನಂತ ಮಾಡಿದ್ರು? ಯಾವ ಹೆಸರಿನಲ್ಲಿ ತಂದೆ ಆಶೀರ್ವಾದ ಮಾಡಿದ್ರು? ಇಸಾಕನು ಯಾಕೋಬನನ್ನ ಆಶೀರ್ವಾದ ಮಾಡುವಾಗ, ಮಗನೇ ನಿನ್ನ ಹೆಸರೇನು, ಮಗನೇ ನೀನ್ ಯಾರು ಅಂತ ಕೇಳುವಾಗ ಯಾಕೋಬನು ಹೇಳ್ತಾನೆ, ಅಪ್ಪ ನಾನ್ ನಿನ್ನ ಮಗ, ಮೊದಲನೇ ಮಗ ಏಸಾವ. ನಿನ್ನ ಒಂದು ಏನಂತ ಹೇಳ್ಬೋದು, ನಿನ್ನ ಒಂದು ಧ್ವನಿ ಏನೋ ಯಾಕೋಬನ ರೀತಿಯಲ್ಲಿ ಇದೆ, ಆದ್ರೆ ಹತ್ರ ಬಾ, ನಾನು ನಿನ್ನನ್ನು ಮುಟ್ಟಿ ನೋಡ್ತೇನೆ. ಅವರ ತಾಯಿ ಹೇಳ್ಕೊಟ್ಟ ಹಾಗೆ ಏನನ್ನ ಹಾಕಿದ್ರಂತೆ, ಒಂದು ಮೈ ಮೇಲೆ, ಒಂದು ಕೈ ಮೇಲೆ ಏನನ್ನ ಹಾಕಿದ್ರಂತೆ, ಒಂದು ಕುರಿಯ ಒಂದು ತೊಗಲನ್ನ ಹಾಕುವಾಗ ಅದನ್ನು ಮುಟ್ಟಿ ನೋಡುವಾಗ ಮೈ ಮೇಲೆ ಕೂದಲಿದೆ, ಸ್ವರ ಏನೋ ಯಾಕೋಬನದು, ಆದ್ರೆ ಮುಟ್ಟಿ ನೋಡುವಾಗ ಏಸಾವು ನೀನು. ಸರಿ, ನೀನ್ ತಂದಿರುವಂತದನ್ನ ಕೊಡು, ನಾನ್ ತಿಂದು ನಾನ್ ತೃಪ್ತಿ ಹೊಂದು, ನಾನು ನಿನ್ನನ್ನು ಆಶೀರ್ವದಿಸ್ತೇನೆ ಮಗನೇ ಅಂತ ಹೇಳಿ ಇಸಾಕನು ತಿಂದು ಅದನ್ನ ತೃಪ್ತಿ ಹೊಂದಿದ ಮೇಲೆ ಏಸ ಸಾರಿ ಯಾಕೋಬನಿಗೆ ಆಶೀರ್ವಾದವನ್ನ ಮಾಡಿಬಿಟ್ರು. ಹಾಲೆಲೂಯ, ಹಾಲೆಲೂಯ. ಯಾಕೋಬನಿಗೆ ಆಶೀರ್ವಾದವನ್ನ ಮಾಡಿದ ಮೇಲೆ ಇವಾಗ ಅದಕ್ಕಿಂತ ಇನ್ನೊಂದು ಆಶೀರ್ವಾದ ಬೇಕಾಗಿದೆ. ದೇವರಿಂದನೇ ಡೈರೆಕ್ಟ್ ಆಗಿ ಆಶೀರ್ವಾದ ಬೇಕಾಗಿದೆ. ಅದಕ್ಕೆ ಅವನ್ ಏನ್ ಮಾಡ್ದ, ಯಾ ಅಣ್ಣನ ಹತ್ರ ಆಶೀರ್ವಾದ ತಕೊಂಡ್ ಬಂದ ಅಲ್ಲ, ಇವಾಗ ಡಿಫ್ರೆಂಟ್ ಆಗಿ ದೇವರ ಹತ್ರನೇ ಡೈರೆಕ್ಟ್ ಆಗಿ ಹೋಗಿ ಆಶೀರ್ವಾದ ತಗೊಳ್ತೇನೆ ಅಂತ ಹೇಳಿ ಅವನು ಹೋರಾಟ ಮಾಡ್ತಾ ಇದ್ದಾನೆ. ಅವನು ಹೇಳ್ತಾ ಇದ್ದಾನೆ, ನೀನು ನನ್ನನ್ನ ಆಶೀರ್ವದಿಸುವವರೆಗೂ ನಾನು ನಿನ್ನನ್ನ ಬಿಡುವುದಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಇಮಿಡಿಯೇಟ್ ಆಗಿ ಅಲ್ಲೇ ಇರುವಂತದ್ದು ಟರ್ನಿಂಗ್ ಪಾಯಿಂಟ್. ಅರ್ಥ ಮಾಡ್ಕೊಳ್ಬೇಕು, ನಿನ್ನ ಹೆಸರೇನು? ಹಾಲೆಲೂಯ. ತಂದೆ ಹತ್ರ ಸುಳ್ಳು ಹೇಳ್ದ, ಆಶೀರ್ವಾದ ತಕೊಂಡ, ದೇವರ ಹತ್ರ ಸುಳ್ಳು ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಹಾಲೆಲೂಯ, ಹಾಲೆಲೂಯ. ಇವಾಗ ಹೇಳ್ತಾ ಇದ್ದಾನೆ, ನಾನು ಯಾಕೋಬ, ಹಾಲೆಲೂಯ. ನಾನು ಯಾಕೋಬ. ಯಾಕೋಬ ಅಂತಂದ್ರೆ ಹಿಮ್ಮಡಿ ಹಿಡ್ಕೊಂಡು ಬಂದಂತವನು. ದೇವರಿಗೆ ಗೊತ್ತಿದೆ ಅಬ್ರಹಾಂ ಇಸಾಕಗೆ ಮಾಡಿದಂತಹ ವಾಗ್ದಾನ ಯಾಕೋಬನ ಮೇಲೆ ಇದೆ. ಯಾಕೋಬ ಯಾರು? ಎರಡನೇವನು. ಆದ್ರೆ ಯಾಕೋಬನ ಮೇಲೆ ಇದೆ. ಇದನ್ನ ಸರಿಪಡಿಸ್ಬೇಕು ಅಂತ ಹೇಳಿ ದೇವ್ರು ಹೇಳ್ತಾ ಇದಾರೆ, ಇನ್ಮೇಲೆಯಿಂದ ಯಾಕೋಬ ಅಲ್ಲ, ಇನ್ಮೇಲೆಯಿಂದ ಇಸ್ರಾಯೇಲ್ ಎಂದು ಅನಿಸ್ಕೊಳ್ತೀಯ. ದೇವರ ಸಂಗಡ ನೀನು ಹೋರಾಟ ಮಾಡಿ ಗೆದ್ದವನಾಗಿರುವುದರಿಂದ ರಾತ್ರಿ ಎಲ್ಲ ಹೋರಾಟ ಮಾಡಿದೆ, ಆದ್ರೆ ದೇವರನ್ನ ಬಿಟ್ಟುಕೊಡ್ಲಿಲ್ಲ. ಹೋರಾಟ ಮಾಡಿದ್ಯಾ, ಹೋರಾಟದಲ್ಲಿ ನೀನು ಗೆದ್ದಿದ್ಯಾ ಅಂತ ಹೇಳಿ ಇಸ್ರಾಯೇಲ್ ಎಂಬುದಾಗಿ ಹೆಸರಿಡ್ತಾರೆ. ಇವತ್ತಿಗೂ ಕೂಡ ಇಸ್ರಾಯೇಲ್ ಒಂದು ಬಹು ಪ್ರಾಮುಖ್ಯವಾಗಿರುವಂತಹ ಹೆಸರು, ಪ್ರಾಮುಖ್ಯವಾಗಿರುವಂತಹ ಒಂದು ದೇಶ, ಬಲಿಷ್ಠವಾಗಿರುವಂತಹ ದೇಶ. ಆ ದಿನ ದೇವರು ಯಾಕೋಬರಿಗೆ ಏನು ಆಶೀರ್ವಾದವನ್ನ ಮಾಡಿ ಹೆಸರನ್ನ ಬದಲಾಯಿಸಿದ್ರು, ಇವತ್ತಿಗೂ ಕೂಡ ದೊಡ್ಡ ಸಾಕ್ಷಿಯಾಗಿ ನಿಂತಿರುವಂತಹ ಒಂದು ದೇಶವಾಗಿದೆ ಎಂಬುದಾಗಿ, ಒಂದು ಹೆಸರು ಆಗಿದೆ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬಹುದಾಗಿದೆ. ನೋಡ್ರಿ, ಆ ದಿನ ಯಾಕೋಬನ ಆಶೀರ್ವಾದ ಹೊಂದಿದೆ ಹೋಗಿದ್ದಿದ್ರೆ ಇಸ್ರಾಯೇಲ್ ಹೆಸರು ಇರ್ತಾ ಇದ್ದಿಲ್ಲ, ಅವನ ಒಂದು ಸ್ಥಿತಿ ಏನಾಗ್ತಾ ಇತ್ತೋ ಗೊತ್ತಿದ್ದಿಲ್ಲ. ಆದ್ರೆ ಅವನು ಆಶೀರ್ವಾದ ಹೊಂದಿದ್ದಕ್ಕಾಗಿ ಶಾಶ್ವತವಾಗಿ ಇಸ್ರಾಯೇಲರ ಹೆಸರು ನಿಂತುಕೊಂಡಿದೆ ಎಂಬುದಾಗಿ ಅರ್ಥ ಮಾಡ್ಕೊಳ್ಬಹುದಾಗಿದೆ. ಈ ದಿನ ನಾವು ಈ ವಾಕ್ಯದ ಮುಖಾಂತರವಾಗಿ ಅರ್ಥ ಮಾಡ್ಕೊಳ್ತಾ ಇರುವಂತ ವಿಚಾರ ಏನು ಅಂತಂದ್ರೆ, Peniel, the face of God. You need to encounter God in any situations of your life. ನಿಮ್ಮ ಒಂದು ಜೀವಿತಗಳಲ್ಲಿ ಕಠಿಣವಾಗಿರುವಂತಹ ಪರಿಸ್ಥಿತಿಗಳು ಬರ್ತಾ ಇದೆಯಾ, ದೇವರ ಮುಂದೆ ಹೋಗಿ ದೇವರ ಸಂಗಡ ಹೋರಾಟ ಮಾಡ್ರಿ. ಯಾಕೆ ದೇವರ ಸಂಗಡ ಹೋರಾಟ ಮಾಡ್ಬೇಕು ಅಂತ ಹೇಳುವಾಗ ಅರ್ಥ ಮಾಡ್ಕೊಳ್ಬೇಕು. ನೋಡ್ರಿ, ದೇವರ ಸಂಗಡ ಹೋರಾಟ ಅಂತಂದ್ರೆ it's not fighting with God. Lord, give me that. Lord, give me this. Lord, bless me. But you need to go to the Lord in the truth ಅಂತೆ. ಹಾಲೆಲೂಯಾ. ಸತ್ಯಕ್ಕೆ ತಕ್ಕ ಹಾಗೆ ದೇವರ ಬಳಿ ಹೋಗ್ಬೇಕು. ಅಲ್ಲಿ ನೀನು ನಿನ್ನನ್ನು ನೀನು ಪರೀಕ್ಷೆ ಮಾಡಿಕೊಳ್ಬೇಕು. ನಿಜವಾದ ಹೋರಾಟ ದೇವರೊಟ್ಟಿಗೆ ಅಲ್ಲ, ಅವನ ಒಟ್ಟಿಗೆ ಇತ್ತು. ಯಾಕೆ ಅಂತಂದ್ರೆ ಅವನ ಒಟ್ಟಿಗೆ ಅವನು ಏನಂತ ಇದ್ದ, ನನ್ನ ನಾನು ನನ್ನ ನಿಜವಾದ ಹೆಸರು ಯಾಕೋಬ, ನನ್ನ ನಿಜವಾದ ಆಶೀರ್ವಾದಕ್ಕೆ ಹೊಂದದ ಬಾಧ್ಯಸ್ಥನಲ್ಲ. ಆದ್ರೆ ಇವಾಗ ನಾನು ಹೇಳ್ತಾ ಇದ್ದೀನಿ, ನಾನೇ ಯಾಕೋಬ, ಆದ್ರೆ ನನ್ನನ್ನು ಆಶೀರ್ವಾದ ಮಾಡುವಂತ ದೇವರೊಟ್ಟಿಗೆ ಹೋರಾಟ ಮಾಡುವಾಗ ದೇವರು ಅವರನ್ನ ಆಶೀರ್ವಾದ ಮಾಡಿದ್ರು. ಈ ದಿನ ನಾವು ಅರ್ಥ ಮಾಡ್ಕೊಳ್ಬೇಕು, ಹೋರಾಟ ದೇವರೊಟ್ಟಿಗೆ, ಅದು ಕೊಡು ದೇವ್ರೆ, ಇದು ಕೊಡು ದೇವ್ರೆ, ಅದ್ ನನ್ನನ್ನು ಆಶೀರ್ವದಿಸು ದೇವ್ರೆ ಅಂತ ಅಲ್ಲ. ದೇವರ ಬಳಿ ನಿಲ್ಲುವಾಗ, ದೇವರೇ ನಾನು ಹೀಗಿದ್ದೇನೆ, ನನ್ನನ್ನು ಬದಲಾಯಿಸು. ನೀನ್ ನಿನ್ನ ಒಳಗಡೆ ಹೋರಾಟ ಮಾಡಿ ನಿನ್ನನ್ನ ನೀನ್ ಬದಲಾಯಿಸುವಾಗ, ನಿನ್ನ ದೇವರ ಮುಂದೆ ನಿಜ ಒಪ್ಪುವಾಗ ದೇವರು ನೀನ್ ಮಾಡುವಂತ ಆಶೀರ್ವಾದ ಎಲ್ಲದಕ್ಕಿಂತ ಮೇಲಾಗಿರುವಂತ ಆಶೀರ್ವಾದವಾಗಿರ್ತದೆ. That will that encounter will completely change your life. Hallelujah, hallelujah. ನೀವ್ ಏನೇ ಒಂದು ಪರಿಸ್ಥಿತಿಯನ್ನ ಹಾದು ಹೋಗ್ತಾ ಇರುವಾಗ ನೀವು ಅರ್ಥ ಮಾಡ್ಕೊಳ್ಬೇಕು, ಯಾವಾಗ ನೀವು ದೇವರನ್ನ ಎನ್ಕೌಂಟರ್ ಮಾಡ್ತೀರಾ, ಪೆನಿಯಲ್ ಅನ್ನ ನೀವು ಎನ್ಕೌಂಟರ್ ಮಾಡ್ತೀರಾ, the face of god ಅನ್ನ ಎನ್ಕೌಂಟರ್ ಮಾಡ್ತೀರಾ, that is not about ಏನಂತ ಹೇಳ್ಬೋದು only God, it is changing of your life. ಅದು ನಿಮ್ ಜೀವಿತವನ್ನ ಬದಲಾಯಿಸುವಂತದಾಗಿದೆ. ಯಾವಾಗ ಅವನ್ ಪೆನಿಯಲ್ ಒಂದು ಒಂದು ಸ್ಥಳದಲ್ಲಿ ದೇವರ ಮುಖಾಮುಖಿಯಾಗಿ ನೋಡ್ದ, ಹೋರಾಟ ಮಾಡ್ದ, ಅವನ ಜೀವಿತ ಕಂಪ್ಲೀಟ್ ಆಗಿ ಚೇಂಜ್ ಆಗೋಯ್ತು. ಏಸಾವನ ಬಂದು ಏನೂ ಮಾತಾಡ್ಲಿಲ್ಲ, ಅವನನ್ನು ತಪ್ಪಿಕೊಂಡ ಎಂಬುದಾಗಿ ನಾವು ನೋಡ್ಕೊಳ್ಬಹುದಾಗಿದೆ. ಅವನನ್ನ ಕ್ಷಮಿಸಿ ಬಿಟ್ಟ ಎಂಬುದಾಗಿ ನಾವು ನೋಡ್ಕೊಳ್ಬಹುದಾಗಿದೆ.
ಏಸಾವ ಹೇಳ್ತಾನೆ, ಯಾಕೆ ತಮ್ಮ ಚಿಂತೆ ಮಾಡ್ತೀಯಾ, ನನ್ನ ಹತ್ರ ನನ್ಗೆ ಬೇಕಾದಷ್ಟು ಇದೆ, ನನ್ಗೆ ಕೂಡ ಐಶ್ವರ್ಯ ಇದೆ, ನನ್ಗೆ ಕೂಡ ಆಸ್ತಿ ಇದೆ, ನೀನೇನ್ ಚಿಂತೆ ಮಾಡ್ಬೇಡ, ನಾನು ನಿನ್ ಮೇಲೆ ನಿನ್ ಮೇಲೆ ನನ್ಗೆ ಏನು ಸಿಟ್ಟಿಲ್ಲ ಅಂತ ಹೇಳಿ ಅಣ್ಣ ತಮ್ಮಂದಿರು ಹಗ್ ಮಾಡೋದನ್ನ ನಾವು ನೋಡ್ಕೊಳ್ಬಹುದಾಗಿದೆ. ಈ ಎಲ್ಲಾ ವಿಚಾರ ಅರ್ಥ ಮಾಡ್ಕೊಳ್ಳುವಾಗ ಎಲ್ಲಿ ಚೇಂಜ್ ಆಯ್ತು ಹಿಸ್ಟ್ರಿ ಅಂತಂದ್ರೆ that is the place called Peniel. Hallelujah. ನಿಮ್ಮ ಜೀವಿತದಲ್ಲಿ ಕೂಡ ಒಂದು ಪೆನಿಯಲ್ ಇರಬೇಕು. ಯಾಕೆ ಅಂತಂದ್ರೆ that is where you identify yourself before God ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋಣ. ದೇವರ ಮುಂದೆ ನಿನ್ನನ್ನ ನೀನ್ ತೋರಿಸ್ಕೊಳ್ತೀಯ, ನೀನ್ ಯಾರಾಗಿದ್ದೆ ಎಂಬುದಾಗಿ. ಈ ದಿನ ನಾವು ಈ ವಾಕ್ಯ ಕೇಳುವಾಗ ನಾವು ಅರ್ಥ ಮಾಡ್ಕೊಳ್ಳೋಣ, ನಮ್ಗೆ ಬೇಕಾಗಿರುವಂತದ್ದು ಏನಂತಂದ್ರೆ ಎನ್ಕೌಂಟರ್ ವಿತ್ the lord ಅಂತೆ. Any tough situations you need to encounter the Lord. ನಾವು ಹಾದು ಹೋಗುವಂತ ಒಂದು ಪರಿಸ್ಥಿತಿಗಳಲ್ಲಿ ನಮ್ಮ ಪ್ರತಿ ಸಮಯಗಳಲ್ಲಿ ನಾವು ಹೋರಾಟ ಮಾಡಬೇಕು ದೇವರೊಟ್ಟಿಗೆ. ದೇವರೇ ನಮ್ಮ ಪರಿಸ್ಥಿತಿಗಳನ್ನ ಬದಲಾಯಿಸುವಂತ ಒಂದು ಕೆಲವೊಂದು ಸಾರಿ ದೇವರ ಪರಿಸ್ಥಿತಿಯನ್ನ ಬದಲಾಯಿಸ್ತಾರೆ, ಕೆಲವೊಂದು ಸಾರಿ ದೇವರು ಮನುಷ್ಯರನ್ನೇ ಬದಲಾಯಿಸ್ತಾರೆ. ಈ ಹೋರಾಟ ದೇವರೊಟ್ಟಿಗೆ ಮಾತ್ರವಲ್ಲ, ಮೊದಲು ನಿನ್ನೊಟ್ಟಿಗೆ ಇರ್ತದೆ. ನೀನು ನಿನ್ನೊಟ್ಟಿಗೆ ಹೋರಾಟ ಮಾಡ್ಕೊಳ್ಬೇಕು, ನೀನು ಸತ್ಯದೊಟ್ಟಿಗೆ ಹೋರಾಟ ಮಾಡ್ಕೊಳ್ಬೇಕು. ನೋಡ್ರಿ, ಫೇಸ್ ಆಫ್ ಗಾಡ್ ಅಂತ ಹೇಳುವಾಗ, ದೇವರ ಮುಖ ಅಂತ ಹೇಳುವಾಗ, when you come before God, ಹಳೇದು ಬೇಡದೇ ಇರುವಂತ ವಿಚಾರಗಳು ನಿನ್ನ ಒಳಗಡೆ ಏನೇನು ಇದೆ that needs to go out. Hallelujah. ದೇವರು ನಿನ್ನನ್ನು ರಿಫೈನ್ ಮಾಡ್ತಾರೆ, ದೇವರು ನಿನ್ನನ್ನು ಶುದ್ಧೀಕರಿಸ್ತಾರೆ. ನೀನು ದೇವರ ಮುಖವನ್ನ ನೋಡ್ತಾ ಇದೀಯ ಅಂತಂದ್ರೆ ನಿನ್ನ ಮುಖ ನೀನೇ ನೋಡ್ಕೊಳ್ತಾ ಇದೀಯ. ದೇವರ ಮುಂದೆ ನಿಲ್ಲುವಂತವ್ರು ಯಾರೂ ನೀತಿವಂತರಲ್ಲ. ದೇವರ ಮುಂದೆ ನಿಲ್ಲುವಂತವರನ್ನ ದೇವರು ಏನ್ ಮಾಡ್ತಾರಂತೆ, ಪರಿಶುದ್ಧರನ್ನಾಗಿ ಮಾಡ್ತಾರೆ. ಹೇಗೆ ಅಂತ ಅಂದ್ರೆ, ದೇವರು ಅವ್ರಿಗೆ ಕೇಳುವಂತ ಪ್ರಶ್ನೆಗಳಿಂದ, ಅವ್ರ ಮನಸ್ಸಿನಲ್ಲಿ ದೇವರು ಮಾತಾಡುವಂತ ವಿಚಾರಗಳಿಂದ, ಹೌದು ನನ್ನ ಪಾಪಿ, ಹೌದು ನನ್ನ ಒಳಗಡೆ ಈ ರೀತಿಯಾದಂತ ವಿಚಾರಗಳು ಇನ್ನ ನಾನು ಸರಿಪಡಿಸಿಕೊಳ್ಳಬೇಕಾಗಿದೆ. That is where you need to encounter the Lord. That is your Peniel. ಅದು ಒಂದು ವಿಚಾರಗಳನ್ನ ನೀನ್ ದೇವರ ಮುಂದೆ ಒಪ್ಪಿಕೊಳ್ಳು. Yes Lord, I am a Jacob ಅಂತ ಹೇಳುವಾಗ ಇನ್ಮೇಲೆ ನೀನು ಇಸ್ರಾಯೇಲ್. You need to ಏನಂತ ಹೇಳ್ಬೋದು, submit. You need to confess. You need to surrender. You need to tell to the Lord that Lord, this is what I am, Lord. That is where you are revealing yourself, revealing the truth of your inner being. That is where God will touch you and God will change you. Hallelujah. ಅದಕ್ಕೆ ನಾವು ನೋಡ್ಕೊಳ್ಬೋದು, ಕೀರ್ತನೆಗಾರನ ಈ ರೀತಿಯಲ್ಲಿ ಹೇಳ್ತಾನೆ ನೋಡ್ರಿ, ಈ ಲೋಕದಲ್ಲಿ ಕಳೆಯುವ ಸಹಸ್ರಾರು ದಿನಗಳಿಗಿಂತ, ಸಾವಿರಾರು ದಿನಗಳಿಗಿಂತ ಒಂದು ಪೆನಿಯಲ್, ಒಂದು ದೇವರ ಮುಖವನ್ನು ಎನ್ಕೌಂಟರ್ ಮಾಡುವುದು, ದೇವರ ಸನ್ನಿಧಾನದಲ್ಲಿ ಕಳೆಯುವಂತ ಒಂದೇ ಒಂದು ದಿನ ಬಹುಶ್ರೇಷ್ಠವಾಗಿದೆ ಅಂತೆ. ಆ ದಿನವೇ ನಮ್ಮ ಜೀವಿತವನ್ನು ಬದಲಾಯಿಸುವಂತದ್ದಾಗಿದೆ, ನಮಗೆ ಬಿಡುಗಡೆಯನ್ನು ಕೊಡುವಂತದ್ದಾಗಿದೆ, ನಮ್ಮ ಜೀವಿತದಲ್ಲಿ ಮೇಲನ್ನು ಉಂಟು ಮಾಡುವಂತದ್ದಾಗಿದೆ. ನೋಡ್ರಿ, ಲೋಕದಲ್ಲಿ ಎಂಥ ಒಂದು ದೊಡ್ಡ ಒಂದು ಆಶೀರ್ವಾದವನ್ನು ತೆಗೆದುಕೊಳ್ಳುವುದಕ್ಕಿಂತ ಎಲ್ಲದಕ್ಕಿಂತ ಮೇಲಾಗಿರುವಂತದ್ದು ದೇವರ ಕೃಪೆ, ದೇವರ ಒಂದು ಏನಂತ ಹೇಳ್ಬೋದು, ಮೇಲನ್ನ ತೆಗೆದುಕೊಳ್ಳುವಂತದ್ದಾಗಿದೆ. ಈ ಲೋಕದ ಐಶ್ವರ್ಯಗಳನ್ನ ತೆಗೆದುಕೊಳ್ಳುವಂಥದ್ದು ದೊಡ್ಡ ಆಶೀರ್ವಾದ ಅಲ್ಲ. ಈ ಲೋಕದ ಇದು ಒಂದು ಏನಂತ ಹೇಳ್ಬೋದು, ಆಸ್ತಿಯನ್ನ ಗಳಿಸಿಕೊಳ್ಳುವಂಥದ್ದು ದೊಡ್ಡ ಆಶೀರ್ವಾದ ಅಲ್ಲ. ಈ ಲೋಕವಲ್ಲ ಸಂಪಾದನೆ ಮಾಡಿಕೊಳ್ಳುವುದು ದೊಡ್ಡ ಆಶೀರ್ವಾದ ಅಲ್ಲ.
ದೇವರಿಂದ ಮೇಲನ್ನ ತೆಗೆದುಕೊಳ್ಳುವುದೇ ದೊಡ್ಡ ಆಶೀರ್ವಾದವಾಗಿದೆ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬಹುದಾಗಿದೆ. ಈ ದಿನ ಪೆನಿಯೇಲ್ ಅಂತ ಹೇಳುವಾಗ ನಾವು ಅರ್ಥ ಮಾಡ್ಕೊಳ್ಬೇಕು, the face of God to reveal myself, to change me ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬಹುದಾಗಿದೆ. ನೋಡ್ರಿ, ಯಾವಾಗ ಅಲ್ಲಿ ಆ ಒಂದು ಸ್ಥಳದಲ್ಲಿ ಪೆನಿಯೇಲ್ ನಲ್ಲಿ ಯಾಕೋಬನು ಪ್ರಾರ್ಥನೆ ಮಾಡ್ದ, ಅವರ ದೇವರು ಆಶೀರ್ವಾದ ಮಾಡಿದ್ರು. ಅವನು ಏನ್ ಮಾಡ್ದಂತೆ, ಕುಂಟುಕೊಂಡು ಅವನು ಹೋದಂತೆ. ಹಾಲೆಲೂಯ. ದೇವರು ನಿಮ್ಮನ್ನ ಆಶೀರ್ವಾದ ಮಾಡುವಾಗ ದೇವರು ಒಂದು ಸೈನ್ ಅನ್ನ ಕೊಟ್ಟೇ ಕೊಡ್ತಾರೆ. ಆ ಒಂದು ಸೈನ್ ಯಾವ ರೀತಿಯಲ್ಲಾದ್ರೂ ಇರ್ಲಿ, ಆದ್ರೆ ಆ ಸೈನ್ ನಿನಗೆ ಗೊತ್ತಿರ್ತದೆ ಯಾಕೆ ನನಗೆ ಈ ಒಂದು ಪರಿಸ್ಥಿತಿ ಬಂತು ಅಂತ. ಆ ಸೈನ್ ಏನಂತಂದ್ರೆ, ಯಾಕೋಬನ ತೊಡೆಯ ಕೀಳನ್ನ ಮುಟ್ಟುವಾಗ ಅದು ಸ್ವಲ್ಪ ಜರುಗಿತ್ತು, ಅವನ ಜೀವನ ಪೂರ್ತಿ ಸ್ವಲ್ಪ ಕುಂಟುಕೊಂಡು ನಡೆದ. That was the sign that God changed him in Peniel. That was the sign that Jacob ಎಲ್ಲ ಒಪ್ಕೊಂಡ, ಜೇಕೋಬ್ ಆಶೀರ್ವಾದಕ್ಕೆ ಬಾಧ್ಯಸ್ಥನಾಗಿದ್ದಾನೆ. ಯಾರು ಬಂದು ದೇವರ ಮುಂದೆ ಕಂಪ್ಲೇಂಟ್ ಮಾಡೋಂಗಿಲ್ಲ. ಏಸಾವದ ಆಶೀರ್ವಾದ ಅಂತ ಯಾವ ಜನಾಂಗದವರು, ಏಸಾವನ ಸಂತತಿಯವರು ಯಾರು ಬಂದು ಹೇಳಂಗಿಲ್ಲ, ಯಾಕೋಬನನ್ನ ನಾನು ಆಶೀರ್ವಾದ ಮಾಡಿದ್ದೇನೆ ಅಂತ ಹೇಳಿ. ಅದಕ್ಕೆ ಪೆನಿಯಲ್ ನಲ್ಲಿ ದೇವರು ಅವನ ಒಂದು ಕೀಳನ್ನು ಮುಟ್ಟುವಾಗ, ಅವನ ಒಂದು ತೊಡೆಯನ್ನು ಮುಟ್ಟುವಾಗ ಅವನ ಕೀಳು ಸ್ವಲ್ಪ ಜರುಗಿತು. ಅದು that was the sign, that was the place, that is the name that God gave to Israel ಎಂಬುದಾಗಿ ಅರ್ಥ ಮಾಡ್ಕೊಳ್ಳೋಣ. ನಿನ್ನ ಜೀವಿತದಲ್ಲಿ ಕೂಡ ದೇವರು ನಿನ್ನನ್ನು ಆಶೀರ್ವಾದ ಮಾಡುವಾಗ ಯಾರು ಪ್ರಶ್ನೆ ಮಾಡದಂತೆ ಒಂದು ಗುರುತು ದೇವರು ನಿನ್ಗೆ ಕೊಡುವಂತವರಾಗಿದ್ದಾರೆ. ಯಾರು ಬಂದು ನಿನ್ಗೆ ಯಾವ ನೀನ್ ಬಿಡು, ನೀನ್ ಶಾರ್ಟ್ ಕಟ್ ಅಲ್ಲಿ ಬಂದ್ಬಿಟ್ಟೆ, ನೀನ್ ಹೀಗ್ ಬಂದ್ಬಿಟ್ಟೆ, ನೀನ್ ಹಾಗ್ ಬಂದ್ಬಿಟ್ಟೆ ಅಂತ ಹೇಳಕ್ ಆಗಲ್ಲ. God will establish you one hundred percent truth. Hallelujah. ಹಾಗಾಗಿ ನಾವು ಈ ಒಂದು ದಿನ ನಾವು ಅರ್ಥ ಮಾಡ್ಕೊಳ್ಳೋಣ, ದೇವರು ನಮಗೆ ಪೆನಿಯೇಲ್ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ. Peniel is a place where God encounters you and changes your situation ಎಂಬುದಾಗಿ ಅರ್ಥ ಮಾಡ್ಕೊಳ್ಳೋಣ. ನೋಡ್ರಿ, ಎಲ್ಲ ವಾಕ್ಯಗಳನ್ನ ನಾವು ಕಲಿತಿರುವಾಗ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೋಬನು ಪ್ರಾರ್ಥನೆ ಮಾಡ್ದ, ಯಾಕೋಬನು ಸ್ವಲ್ಪ ಕುಂಟುತ್ತಾ ನಡ್ಕೊಂಡು ಹೋದ. ಆದ್ರೆ ಅವನೇನ್ ಮಾಡ್ದಂತೆ, ಅವನು ದೇವರ ಒಂದು ಆಶೀರ್ವಾದನ ಹೊಂದಿಕೊಂಡ ಮೇಲೆ ಅವನು ಆರಾಮಾಗಿ ಇದ್ದಂತೆ. ಹಾಲೆಲೂಯ. ಯಾವಾಗ ನಾವು ದೇವರ ಮುಂದೆ ಹೋಗಿ ನಮ್ಮ ಎಲ್ಲಾ ಮನಸ್ಸಿನ ಭಾರಗಳನ್ನ, ಹೋರಾಟಗಳನ್ನ ಮಾಡಿ ಬರ್ತೇವೆ, ನಮ್ಮ ಮುಖ ಹೇಗಿರ್ತದಂತಂದ್ರೆ ಸಂತೋಷವಾಗಿರ್ತದಂತೆ. ಅದ್ರಲ್ಲಿ ಯಾವುದೇ ರೀತಿಯಲ್ಲಿ ಏನಂತೆ ಒಂದು ಬೇಜಾರು ಕಾಣಿಸುವುದಿಲ್ಲ. ಹನ್ನಳು ಕೂಡ ಹೋಗಿ ಏನ್ ಮಾಡಿದ್ಲು, ಎಲ್ಲಿ ಹನ್ನಳು ಕೂಡ ಏನ್ ಮಾಡಿದ್ಲು, ಹೋಗಿ ಪ್ರಾರ್ಥನೆ ಮಾಡಿದ್ಲು. ದೇವದರ್ಶನ ಗುಡಾರದ ಬಳಿ ಪ್ರಾರ್ಥನೆ ಮಾಡುವಾಗ ಎಲಿ ಈ ರೀತಿಯಲ್ಲಿ ಹೇಳ್ತಾನೆ, ಯಾಕೆ ರಾತ್ರಿ ಕುಡಿದಂತ ಅಮಲು ಇನ್ನ ಇಳ್ದಿಲ್ವಾ ನಿನಗೆ, ಇಲ್ಲಿ ಬಂದು ಏನ್ ಮಾಡ್ತಾ ಇದೆ ಅಂತ. ಈ ಹನ್ನಳು ಹೇಳ್ತಾಳೆ, ಸ್ವಾಮಿ ನಾನು ಅಂಥವಳಲ್ಲ, ಅಂಥವಳಂತ ನೆನೆಸಬೇಡ, ನನ್ನ ಮನಸ್ಸಿನಲ್ಲಿ ತುಂಬಾ ಭಾರ ಇದೆ, ಅದನ್ನ ದೇವರ ಮುಂದೆ ಹೇಳ್ಕೊಳ್ತೇನೆ. ನಾನು ಕುಡಿದವಳು ಅಲ್ಲ, ಅಮಲೇರಿದವಳು ಅಲ್ಲ, ಅದೇ ನನ್ನ ಮನಸ್ಸಿನಲ್ಲಿ ತುಂಬಾ ಭಾರ ಇದೆ, ದೇವರ ಮುಂದೆ ಹೇಳ್ಕೊಳ್ತಾ ಇದ್ದೇನೆ ಅಂತ. ಅದನ್ನ ಹೇಳಿದ ಮೇಲೆ ಮನಸ್ಸಿನಲ್ಲಿ ಇರುವುದು ಎಲ್ಲವನ್ನ ದೇವ ದರ್ಶನ ಗುಡಾರದಲ್ಲಿ ದೇವರ ಮುಂದೆ ಹೇಳಿಬಿಟ್ಟ ಮೇಲೆ ಎಲಿ ಹೇಳ್ತಾರೆ, ಸಮಾಧಾನದಿಂದ ಹೋಗು, ಯೆಹೋವ ಇಸ್ರಾಯೇಲ್ ದೇವರು ನಿನ್ನ ಪ್ರಾರ್ಥನೆ ಭಿನ್ನವಿಸ್ತಾನೆ ಅಂತ ಹೇಳಿದಾದ್ಮೇಲೆ ಅವಳು ಅಲ್ಲಿಂದ ಬಂದ್ಮೇಲೆ ಅವಳ ಮುಖದಲ್ಲಿ ಬೇಜಾರೇ ಕಾಣಿಸ್ಲಿಲ್ಲ. ಅವಳು ವಾಪಸ್ ಬಂದು ಉಪವಾಸ ಇದ್ದಂಥವ್ರು ಊಟ ಮಾಡಿ ಸಂತೋಷದಿಂದ ಮನೆಗೆ ಹಿಂದಿರುಗಿದ್ರು. ಬರೋ ವರ್ಷ ಬರುವಾಗ ದೇವರು ಸಮೂವೇಲನನ್ನು ಅನುಗ್ರಹಿಸಿದ್ರು. ಆ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ನಾವು ದೇವರೊಟ್ಟಿಗೆ ಹೋರಾಟ ಮಾಡ್ಬೇಕು ಅಂತಂದ್ರೆ not going and fighting with God. ಬಾ ದೇವರ ಬೈ ಫೈಟ್ ಮಾಡೋಣ ಅಂತ ಅಲ್ಲ, ಆದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ದೇವರೇ ನನ್ನನ್ನು ನಾನು ತಗ್ಗಿಸ್ಕೊಳ್ತೇನೆ, ನನ್ನ ಒಳಗಡೆಯೇ ಒಂದು ಹೋರಾಟ ಇದೆ, ಅದ್ರಲ್ಲಿ ನಾನು ಜಯಿಸಿ ನೀನು ಮುಂದೆ ಬರ್ತೇನೆ. That is where you are redefining. ನೀನು ನಿನ್ನನ್ನು ಏನ್ ಮಾಡ್ತೇವೆ, ಫಿಲ್ಟರ್ ಮಾಡ್ಕೊಳ್ತಾ ಇದೆ, ನಿನ್ನಲ್ಲಿ ಇರ್ದು ಇರದೇ ಇರುವಂತ ವಿಚಾರಗಳನ್ನು ತೆಗೆದುಕೊಂಡು ತೆಗೆದು ಬಿಟ್ಟು ನೀನ್ ದೇವರ ಮುಂದೆ ಹೇಗೆ ಬರ್ತಾ ಇದೆ ಅಂತಂದ್ರೆ, ನೀನು ದೇವರು ನಿನ್ನನ್ನು ಹೇಗೆ ನೋಡ್ಬೇಕಂತ ಇದ್ದಾರೆ ಹಾಗೆ ಬರ್ತಾ ಇದೆ. That is where God will bless you. Fighting is not fighting with God, but fighting within yourself. ನಿನ್ನ ಒಂದು ಏನಂತ ಹೇಳ್ಬೋದು, ನಿನ್ನ ಒಂದು ನೇಚರ್, ನಿನ್ನ ಒಂದು ಕ್ಯಾರೆಕ್ಟರ್, ನಿನ್ನ ಒಂದು ಪ್ರತಿ ಒಂದೊಂದು ಒಳಗಡೆ ಏನಿದೆ ಅದಕ್ಕೆ ಹೋರಾಟ ಮಾಡಿ ದೇವರ ಮುಂದೆ ನೀನು ನೀತಿವಂತನಾಗಿ ನಿಲ್ಬೇಕು. ನಿನ್ನಲ್ಲಿ ಏನೂ ಒಂದು ದೋಷವಿಲ್ಲದಂತೆ ನಿಂತುಕೊಳ್ಬೇಕು. That is where you are going to stand and that is your Peniel ಎಂಬುದಾಗಿ ಹೇಳುವುದಕ್ಕಾಗಿ ಇಷ್ಟಪಡ್ತೇವೆ. ಏನಾದ್ರು ಪರಿಸ್ಥಿತಿಗಳಿರುವಾಗ, ಕಷ್ಟಗಳಿರುವಾಗ, ನಿಮ್ಗೆ ಒಂದು ಹೋರಾಟ ಆಗುವಾಗ ನಿಮ್ಗೆ ಒಂದು ಎಲಿವೇಶನ್ ಬೇಕು, ಒಂದು ಬಿಡುಗಡೆ ಬೇಕು ಅಂತಂದ್ರೆ ಸತತವಾಗಿ ಪ್ರಯತ್ನ ಮಾಡಿ ಹೋರಾಟ ಮಾಡ್ರಿ. ನಿನ್ನ ಒಳಗಡೆ ಏನ್ ಕರೆಕ್ಷನ್ ಬೇಕಾಗಿದೆ, ಏನ್ ಬದಲಾವಣೆ ಬೇಕಾಗಿದೆ, ನೀನ್ ಪ್ರಾರ್ಥನೆ ಮಾಡುವಾಗ ದೇವ್ರು ಏನ್ ವಿಚಾರವನ್ನ ತೋರಿಸ್ತಾ ಇದ್ದಾರೆ, ದೇವ್ರು ಏನ್ ವಿಚಾರವನ್ನ ಕೇಳ್ತಾ ಇದ್ದಾರೆ, ಇದನ್ನೆಲ್ಲ ಪರೀಕ್ಷೆ ಮಾಡಿ ನೋಡಿ. ಆಮೇಲೆ ದೇವರ ಮುಂದೆ ಹೋಗಿ ಖಂಡಿತವಾಗ್ಲೂ ದೇವರು ನಿಮ್ಗೆ ಬಿಡುಗಡೆಯನ್ನು ಕೊಡ್ತಾರೆ. ಪ್ರತಿ ಒಂದು ವಿಶ್ವಾಸಿಗಳ ಜೀವಿತದಲ್ಲಿ ಒಂದು ಪೆನಿಯಲ್ ಇರಲೇಬೇಕೆಂಬುದಾಗಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಹಾಲೆಲೂಯ. ನಾನು ನಂಬ್ತೇನೆ, ಈ ಒಂದು ಇನ್ನೂರನೇ ಒಂದು ಸರ್ವಿಸ್ ನಲ್ಲಿ ದೇವರು ಈ ದಿನ ನಮ್ಮ ಒಂದು ಜೀವಿತಗಳಲ್ಲಿ ಒಂದು ಪೆನಿಯಲ್ ಮುಖಾಂತರವಾಗಿ ಅದ್ಭುತವಾಗಿ ಮಾತಾಡಿದ್ದಾರೆ, ಒಂದು ಬಿಡುಗಡೆಯನ್ನು ಕೊಟ್ಟಿದ್ದಾರೆ ಎಂಬುದಾಗಿ ನಾವು ನಂಬುವಂತವರಾಗೋಣ. ಈ ಒಂದು ಸಮಯದಲ್ಲಿ ವಾಕ್ಯ ಅದ್ಭುತವಾಗಿ ಮಾತಾಡೋದಕ್ಕಾಗಿ ನಾವು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸೋಣ. ನಾವು ಇರುವಂತಹ ಸ್ಥಳಗಳಲ್ಲಿ ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ದೇವರೇ ಕರ್ತನೆ, ಅದ್ಭುತವಾಗಿ ನೀವು ಮಾತಾಡೋದಕ್ಕಾಗಿ ಸ್ತೋತ್ರ ದೇವ್ರೆ. ಅಪ್ಪ, ಯಾರ್ಯಾರು ಈ ವಾಕ್ಯ ಭಾಗವನ್ನು ನೋಡಿದ್ದಾರೆ ಅಪ್ಪ, ಅವರೆಲ್ಲವರನ್ನ ಹೇರಳವಾಗಿ ಆಶೀರ್ವದಿಸಿ ದೇವ್ರೆ. ಅವ್ರು ಯಾವ ಒಂದು ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದಾರೆ ನಮ್ಗೆ ಗೊತ್ತಿಲ್ಲಪ್ಪ. ಹೌದು ಅಪ್ಪ ದೇವ್ರೆ, ನಾವು ಪ್ರಾರ್ಥಿಸ್ತೇವೆ ಕರ್ತನೆ ಯೇಸು ಕ್ರಿಸ್ತನ ನಾಮದಲ್ಲಿ ಅಪ್ಪ, ಅವ್ರ ಪೆನಿಯಲಲ್ಲಿ ದೇವ್ರೆ ಸ್ವಾಮಿ, ಅವ್ರು ಹೋರಾಟ ಮಾಡಿ ದೇವ್ರೆ ಕರ್ತನೆ ಅಪ್ಪ ದೇವ್ರೆ, ಅವ್ರ ಜಯವನ್ನ ತೆಗೆದುಕೊಳ್ಳುವಂತ ದೇವ್ರೆ ಆಶೀರ್ವದಿಸಬೇಕಾಗಿ ನಾವು ಪ್ರಾರ್ಥಿಸ್ತೇವೆ ದೇವ್ರೆ ಕರ್ತನೆ ಸ್ವಾಮಿ ಅಪ್ಪ ದೇವ್ರೆ. ಈ ದಿನ ಕರ್ತನೆ ಕೇಳಿರುವಂತ ವಾಕ್ಯ ದೇವ್ರೆ ನಮ್ಮ ಆತ್ಮಿಕ ಜೀವಿತಕ್ಕೆ ನೂರರಷ್ಟು ಫಲ ಕೊಡುವಂತ ದೇವ್ರೆ ಆಶೀರ್ವದಿಸಿ ನಡೆಸಬೇಕಾಗಿ ಯೇಸು ಕ್ರಿಸ್ತನ ಮುದ್ದಾದ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್.